ಒಬ್ಬ ವ್ಯಕ್ತಿ ಹೇಗೆ ಆರೋಗ್ಯಕರವಾಗಿರಬಹುದು ಎಂಬ ಪ್ರಶ್ನೆಯನ್ನು ನೀವು ಕೇಳಿದರೆ ಅದಕ್ಕೆ ಹಲವು ಮಾರ್ಗಗಳಿವೆ. ಏಕೆಂದರೆ ನಮ್ಮ ದೇಹದ ಆರೋಗ್ಯವನ್ನು ನಮಗಿಂತ ಬೇರೆಯವರು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ನಮಗೆ ಯಾವುದು ಸೂಕ್ತ, ಯಾವುದು ಆರೋಗ್ಯಕರ ಎಂಬುದು ನಮಗೆ ಮಾತ್ರ ಗೊತ್ತಿರುತ್ತದೆ. ಆಯುರ್ವೇದ ಪ್ರಕಾರದಲ್ಲಿ ಒಬ್ಬ ಮನುಷ್ಯನ ಆರೋಗ್ಯ ಈ ಕೆಳಗಿನ 7 ವಿಧಾನಗಳಿಂದ ಯಾವಾಗಲೂ ಆರೋಗ್ಯಯುತವಾಗಿರುತ್ತದೆ. ಈ ಬಗ್ಗೆ ಆಯುರ್ವೇದ ತಜ್ಞರಾದ ನಿಧಿ ದಾಗರ್ ಹೀಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ದಾರೆ. ಆರೋಗ್ಯಕರ ಜೀವನಕ್ಕೆ ಸಪ್ತ ಸೂತ್ರಗಳು. 1. ಪ್ರತಿದಿನ ವ್ಯಾಯಾಮ ಮಾಡುವುದು. ಜೀವನ ಶೈಲಿಯಿಂದ ಆರೋಗ್ಯ ಹಾಳಾಗುತ್ತದೆ, ಆದರೆ ವ್ಯಾಯಾಮ ಅದನ್ನು ಸರಿದೂಗಿಸುತ್ತದೆ. ವ್ಯಾಯಾಮ ಮಾಡುವುದರಿಂದ ದೇಹದ ಆರೋಗ್ಯ ತುಂಬಾ ಸುಧಾರಿಸುತ್ತದೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ವ್ಯಾಯಾಮ ತುಂಬಾ ಅಗತ್ಯ. 2. ಬೆಳಗಿನ ತಿಂಡಿಯನ್ನು ಸ್ಕಿಪ್ ಮಾಡಬೇಡಿ. ಸಂಶೋಧನೆ ಹೇಳುವಂತೆ ಬೆಳಗಿನ ತಿಂಡಿ ಅಥವಾ ಉಪಹಾರ ಪ್ರತಿಯೊಬ್ಬರಿಗೂ ಅವಶ್ಯಕ. ಇದು ನಮ್ಮ ಇಡೀ ದಿನದ ದೈಹಿಕ ಚೈತನ್ಯವನ್ನು ಕಾಪಾಡುತ್ತದೆ. ತಿನ್ನುವ ಆಹಾರದಲ್ಲಿ ವಿಟಮಿನ್ ಹಾಗೂ ಖನಿಜಾಂಶಗಳು ಹೆಚ್ಚಾಗಿದ್ದರೆ ಒಳ್ಳೆಯದು. ಆರೋಗ್ಯಕರ ಉಪಹಾರ ಸೇವನೆಯಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಅಥವಾ ಕೊಬ್ಬಿನ ಅಂಶ ಇರುವುದಿಲ್ಲ. 3. ನಿದ್ರೆ ಬಹಳ ಅವಶ್ಯಕ. ಮನುಷ್ಯ ರಾತ್ರಿ ಹೊತ್ತು 8 ಗಂಟೆಗಳ ಕಾಲ ನಿದ್ರೆ ಮಾಡಬೇಕು. ಇದು ಆರೋಗ್ಯಕರ ಜೀವನಕ್ಕೆ ನಾಂದಿ ಹಾಡುತ್ತದೆ. ನಮ್ಮ ದೇಹದಲ್ಲಿ ಆಂತರಿಕವಾಗಿ ಸಾಕಷ್ಟು ಕೆಲಸಗಳು ನಾವು ನಿದ್ರೆ ಮಾಡುತ್ತಿರುವಾಗ ನಡೆಯುತ್ತವೆ. ಇವುಗಳು ನಡೆಯಲೇಬೇಕು ಮತ್ತು ನಮ್ಮನ್ನು ಮರುದಿನ ಕಾರ್ಯಚಟುವಟಿಕೆಯಿಂದ ಕೂಡಿರಲು ನೆರವಾಗಬೇಕು. ಹಾಗಾಗಿ ಮನುಷ್ಯ ರಾತ್ರಿ ಹೊತ್ತು ಕಣ್ಣುಂಬ ನಿದ್ರೆ ಮಾಡಬೇಕು. 4. ಆರೋಗ್ಯಕರ ಆಹಾರ ಸೇವನೆ. ಮೊದಲೇ ಹೇಳಿದಂತೆ ಯಾರು ಆರೋಗ್ಯಕರ ಆಹಾರ ಪದ್ಧತಿಯನ್ನು ಅಭ್ಯಾಸ ಮಾಡಿಕೊಂಡಿರುತ್ತಾರೆ ಅಂತಹವರಿಗೆ ಜೀವನ ಸುಖಮಯವಾಗಿರುತ್ತದೆ. ಆಹಾರ ಪದ್ಧತಿಯಲ್ಲಿ ಹಣ್ಣು, ತರಕಾರಿಗಳು, ಕಾಳುಗಳು, ಡ್ರೈ ಫ್ರೂಟ್ಸ್ ಇತ್ಯಾದಿಗಳು ಸೇರಿರಬೇಕು. ಸಕ್ಕರೆ ಮಿಶ್ರಿತ ಪಾನೀಯಗಳನ್ನು ಸೇವಿಸಬಾರದು. 5. ನಿರ್ಜಲೀಕರಣ ಆಗಬಾರದು. ನಮ್ಮ ದೇಹ ಮುಕ್ಕಾಲು ಪಾಲು ನೀರಿನ ಅಂಶದಿಂದ ತುಂಬಿದೆ. ಹಾಗಾಗಿ ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಗಳು ಕಾರ್ಯನಿರ್ವಹಿಸಲು ನಮ್ಮ ದೇಹಕ್ಕೆ ದ್ರವಾಂಶದ ಅವಶ್ಯಕತೆ ಇದೆ. ಆರೋಗ್ಯಕರ ಪಾನೀಯಗಳನ್ನು, ಹಣ್ಣಿನ ರಸ, ಎಳನೀರು ಇವುಗಳನ್ನು ಆಗಾಗ ಸೇವಿಸಬೇಕು. 6. ಹಲ್ಲುಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಕೆಲವೊಂದು ಅಧ್ಯಯನಗಳು ಹೇಳುವ ಹಾಗೆ ಯಾರು ಬಾಯಿಯ ಹಾಗೂ ಹಲ್ಲುಗಳ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಾರೆ ಅವರಿಗೆ 6 ವರ್ಷಗಳ ಆಯಸ್ಸು ಹೆಚ್ಚಾಗುತ್ತದೆ ಎಂದು ತಿಳಿದು ಬಂದಿದೆ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ಹಾಗೂ ರಾತ್ರಿ ಮಲಗುವ ಮುಂಚೆ ಹಲ್ಲುಜ್ಜಬೇಕು. ಬಾಯಿ ಹಾಗೂ ನಾಲಿಗೆ ಸ್ವಚ್ಛ ಮಾಡಿಕೊಳ್ಳಬೇಕು. 7. ಬೇರೆ ಬೇರೆ ಕಾರ್ಯಚಟುವಟಿಕೆಗಳು. ನಮ್ಮ ಮನಸ್ಸು ಕೇವಲ ಒಂದೇ ಕೆಲಸದ ಮೇಲೆ ಗಮನವಹಿಸಿದರೆ ಅಥವಾ ನಾವು ಯಾವಾಗಲೂ ಒಂದೇ ಸ್ಥಳದಲ್ಲಿ ಇದ್ದರೆ ಅದರಿಂದ ನಾವು ಮಾನಸಿಕವಾಗಿ ಅಭಿವೃದ್ಧಿಯಾಗಲು ಸಾಧ್ಯವಿರುವುದಿಲ್ಲ ಮತ್ತು ಕಾಲಕ್ರಮೇಣ ಬೇಸರ ಎದುರಾಗುತ್ತದೆ. ಇಂತಹ ಸಂದರ್ಭದಲ್ಲಿ ನಮ್ಮ ಮನಸ್ಸು ಹಾಗೂ ದೇಹವನ್ನು ಸದಾ ಆರೋಗ್ಯಕರವಾಗಿ ಇರಿಸಿಕೊಳ್ಳಲು ನೆರವಾಗುವುದು ಎಂದರೆ ನಾವು ಬೇರೆ ಬೇರೆ ವಿಚಾರಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವುದು, ಬೇರೆ ಬೇರೆ ಕೆಲಸಗಳ ಕಡೆಗೆ ಮನಸ್ಸು ಮಾಡುವುದು. ಆಲೋಚನೆಗಳು ಬೇರೆಯಾಗಿದ್ದರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತದೆ.